ನಮಸ್ಕಾರ. Raksha bandhan ಹಬ್ಬ ಆಚರಿಸಿದ ಶಾಲಾ ಮಕ್ಕಳು. Badami ನಗರದ kittura channamma ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಗುರುಕುಲ ನವೋದಯ ತರಬೇತಿ ಕೇಂದ್ರದಲ್ಲಿ Raksha bandhan ಹಬ್ಬವನ್ನು ಹರ್ಷೋಲ್ಲಾಸದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ತಮ್ಮ ಪುರುಷ ಸಹಪಾಠಿಗಳ ಕೈಗೆ ರಾಖಿ ಕಟ್ಟಿ, ಹಣೆಗೆ ತಿಲಕವಿಟ್ಟು, ಆರತಿ ಮಾಡಿ ಸಿಹಿ ತಿನಿಸಿದರು. ಸಹೋದರರಾದ ವಿದ್ಯಾರ್ಥಿಗಳು ಸಿಹಿ ತಿನಿಸನ್ನು ತಿನಿಸಿ ತಮ್ಮ ಸಹೋದರಿಯರಿಗೆ ನಮಸ್ಕಾರ ಮಾಡಿದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತ ಬಸವರಾಜ್ ಉಳ್ಳಾಗಡ್ಡಿ, ಶಿಕ್ಷಕಿಯರಾದ ವಿಜಿ ಜಾವೂರ್, ಲಕ್ಷ್ಮೀ ವಡ್ಡರ್, ಅಶ್ವಿನಿ ಸಾತನ್ನವರ್, ತರಬೇತಿ ಶಿಕ್ಷಕಿಯರಾದ ಪ್ರತಿಭಾ ಮಾನಕವಾಡ್, ನಿವೇದಿತಾ ಉಳ್ಳಾಗಡ್ಡಿ, ವಾಹನ ಚಾಲಕ ರವಿ ಸೇರಿದಂತೆ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸ್ನೇಹ, ಸೌಹಾರ್ದತೆ ಮತ್ತು ಬಾಂಧವ್ಯದ ಸಂಕೇತವಾದ Raksha bandhan ಹಬ್ಬವು ಶಾಲಾ ಆವರಣವನ್ನು ಸಂತೋಷ ಮತ್ತು ಒಗ್ಗಟ್ಟಿನ ವಾತಾವರಣದಿಂದ ತುಂಬಿಸಿತು. ವರದಿ ವಾಯಾ ಹೆಚ್ ವಾಲಿಕರ್, Kanaka Tv, Bagalkot. ಧನ್ಯವಾದಗಳು.
Kanaka Tv kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಅವನ ಅಂಗಿ ಪಂಗಿ ಎಲ್ಲ ಬರತ್ತ ನಡಿ. ನೀನು ವೈಟ್. ಹಾಂ, ಇವಾಗ ಅಲ್ಲಿ ನೋಡ್ರಿ, ಅಲ್ಲಿ ಗ್ಲಾಸು ಗ್ಲಾಸ್ ಬರ್ರಿ. ಅಲ್ಲಿ ನೋಡಿ ಸಮಯ, ಅಲ್ಲಿ ನೋಡಲ್ಲಿ. ಆ ರಾಖಿ ಒಂದ ಹೊಡೀರಿ. ವಿಡಿಯೋ ನೆಟ್ ಮಾಡಿ, ವಿಡಿಯೋ ನಂಗೆ ಫೋನಿಗೆ ಬಿಡುತ್ತೆ. ಈಗ ಹಂಗೆ ಕೊಂಡಿ ಹಾಕ್ರಿ ನಾವು ಆಮೇಲೆ ಈಗ ಗಟ್ಟಿ. ಹಾಂ, ಅಷ್ಟೇ ಬಿಡ, ಅದೊಂದು ಕಟ್ಟು. ಅದ ಅಷ್ಟದ ಅದೊಂದು ಅರ್ಧ ಹೊಡೀರಿ.
ಒಂಡ ಸಾಕಲ್ಲ ಯಾರ್ಯಾಕ.
ಆಕಿ ಕೊಟ್ಟ ಕಶ ಕಟ್ಟಿ ಬಿಡ. ಇಲ್ಲೇ ನಿಂದ್ರ, ಸೀದಾ ನಿಂದ್ರ. ಚಂದ ಕೈ ಹಿಡಿಸ ಬರ್ತಾರೆ. ನೀ ಆಕಿ ಕೈ ಹಿಡಿಲೆ, ನಾನು ಹ್ಞೂ ಆಕಿ ಕೈ ಹಿಡಿ ಅಂದ್ರೆ ಇಬ್ಬರು ಕೂಡಿ ಕಟ್ಟಕ್ಕೆ. ಆಕಿ ಕೈ ಹಿಡ್ದಂಗೆ ಮಾಡ. ಹಾಂ, ಹಂಗೆ ಕಟ್ಟಿದಂಗೆ ಮಾಡ. ಸಮಯ ಆಕಿ ಕಾಲು ಬೀಳು. ಸಮಯ ಪ್ರೇಮ ಇದನ್ನ ತಿನ್ನಿಸು. ಈ ಕಡೆ ನೋಡು ಸಮಯ, ಹಿಂದಕ್ಕೆ ಸರಿ ನಟ್ಟ ಸಮಯ ನೋಡಿ.
ತಡಿಪ, ಇದೊಂದು ಆರತಿ.
ಹ್ಞೂ, ಎರಡು ಕುಡಿಸಿ.
ಕಟ್ಟು.
ತಿನ್ನಿಸ್ರಿ.